ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಬಜಾಜ್ ಅಥವಾ ಮ್ಯಾಕ್ಸಿಮಾನ?
ಹಾಂ ರೀ, Bajaj Maxima.
ಮಾಡೋದೆಷ್ಟು ಗಾಡಿ?
ಅಂತ 2023 ರೀ.
ಓನರ್ ಎಷ್ಟಾಗಿದ್ರಣ್ಣ?
Owner first owner.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
Documents FC running ಐತ್ರಿ, ಇನ್ಶೂರೆನ್ಸ್ ತುಂಬಿರ. ಅಂದ್ರೆ ಖಾಲಿನ ಮನ್ಯಾಗ ನಿಂತತ್ರಿ ಅದು ಗಾಡಿ. ಓಡ್ಸಾವ್ರ ಇಲ್ರಿ, ಅದಕ್ಕೆ ನಿಂತೈತ್ರಿ. ಇನ್ಶೂರೆನ್ಸ್ ಇಲ್ಲ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇನ್ಶೂರೆನ್ಸ್ ಬೇಕಾದ್ರೆ ತುಂಬ ಕೊಡ್ತೇವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ 14,000 ಹೊಡೈತ್ರಿ ಕರೆಕ್ಟ್.
Tyre condition?
Tyre ಹೆಂಗೆ ಹೊಸ ಹೆಂಗೆ ಅದಾವ ಹಂಗೆ ಅದಾವ್ರಿ.
ಹೊಸ ಟೈರ್.
ಸ್ಟೆಪ್ನಿನೂ ಯೂಸ್ ಆಗಿಲ್ಲ ರೀ.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಹುಡ್ ಹಾಕ್ಸಿ ನೋಡ್ರಿ ಬಾಡಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಅದ CNG ರೀ ಅದ.
CNG ಗಾಡಿನಾ?
CNG load ಹಾಕಿರ ಒಂದು 40 ಕೊಡ್ತೈತ್ರಿ, ಖಾಲಿ ಗಾಡಿ 45 ಕೊಡ್ತೈತ್ರಿ.
ಲೋಡ್ ಹಾಕಿ 40, ಖಾಲಿ ಗಾಡಿ 45.
ಹಾಂ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ ಗಾಡಿ ಮೇಲೆ.
ಲೋನ್ ಐತೆ.
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಲೋನ್ ಕ್ಲಿಯರ್ ಅಂದ್ರೆ ಕ್ಲಿಯರ್ ಇಲ್ರಿ, ಲೋನ್ ಟೇಕ್ ಓವರ್ ಮಾಡ್ಕೊಡ್ರಿ.
ಟೇಕ್ ಓವರ್ ಕೊಡ್ತೀರಾ?
ಅಂದ್ರೆ ಕಂಟಿನ್ಯೂ.
EMI ಎಷ್ಟು ಬರ್ತದೆ ಗಾಡಿ?
₹6,710.
6,740?
6,710 ರೂಪಾಯಿ.
710. ಇನ್ನು ಎಷ್ಟು ಕಂತಿದೆ ಅದು?
ಈಗ 23 ತುಂಬ್ಯಾವ್ರಿ, ಇನ್ನ 37 ಅದಾವ.
ಇನ್ನು 37.
ಹಾಂ ರೀ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಡಿಸ್ಟಿಕ್ ರೀ, ಕಿತ್ತೂರು ತಾಲೂಕು, ಔರಾದಿ ರೀ.
ಎಷ್ಟು ಕೇಳ್ತೀರಾ ಗಾಡಿ ರೇಟು?
ರೀ ಒಂದು 85,000 ರೂಪಾಯಿ ಕೇಳ್ತೇವೆ ರೀ.
85,000 ಕೇಳ್ತಿದ್ದೀರಾ?
ಹಾಂ.
ಇದನ್ನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಏನೋ ಒಂದು 5-10 ಸಾವಿರ ರೂಪಾಯಿ ಹೆಚ್ಚಿಗೆ ಕಡಿಮೆ ಮಾಡ್ತೇವೆ ರೀ.
ಒಂದು 10,000 ಹೆಚ್ಚು ಕಮ್ಮಿ.
ಹಾಂ.
85 ಕೇಳ್ತಾ ಇದ್ದೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಆಯ್ತು ಆಯ್ತು ಸರ್.
Thank you.